ಮರಂಗಿ ಹೋಗಿ ಏಟಕ್ಕೊಂದಿನ ಅಂತ ಇವ್ರಿಗೆ ಯಾಕ ಕರ್ಕೊಂಬರೋ ಯೋಚನೆನ ಬರಂಗಿಲ್ಲ. ಏನಾಗದ ಇವ್ರಿಗೆಲ್ಲ.
ಚಿಕ್ಕಪ್ಪ ಬಂದ, ಚಿಕ್ಕಪ್ಪ ಬಂದ, ಚಿಕ್ಕಪ್ಪ ಚಿಕ್ಕಪ್ಪ ಒಂದ್ ಕತೆ ಹೇಳು ಚಿಕ್ಕಪ್ಪ.
ರಾತ್ರಿ ಮಲಗುವಾಗ ಹೇಳ್ತೀನಿ ಮಗ, ಈಗ ಹೋಗು.
ಈಗ್ಲೇ ಹೇಳು ಚಿಕ್ಕಪ್ಪ.
ರಾತ್ರಿ ಹೇಳ್ತೀನಿ ಅಂದಲ್ಲ.
ಅಯ್ಯ, ಮಗ ಏನೋ ಕತೆ ಅಂತ ಆಸೆ ಪಡ್ತೈತೆ, ಹೇಳ ಯಾಕೆ ಹಿಂಗ್ ಬಿಂಕ ಮಾಡಿಯೇ?
ಅವಳಿ ಕಥ ಹೇಳೋದಿರ್ಲಿ, ನನ್ ಕಥ ಏನ?
ನಿನ್ ಕತೆ ಏನೈತ್ಲ? ಎಲ್ಲ ಚಂದಾಗಿ ಆಯ್ತಲ್ಲ?
ಅದೆಲ್ಲ ನಿಮ್ಗೇನ್ ತಿಳಿಬೇಕು ಹೇಳು. ಮರಂಗಿ ಹೋಗಿ ಏಟಕಂದಿನ ಆತು, ಕರ್ಕೊಂಬರೋ ಯೋಚನೆ ಆಯ್ತಾ ಇಲ್ಲ?
ಓಹೋ, ಮಾಯ್ಗತಿ ಬೆಣ್ಣೆ ಅಂತ ಸುಣ್ಣ ಕೊಟ್ರು ನುಂಗ್ತಿದ್ ನನ್ ಮಗಂಗೆ ಅದೇನ್ ಮಾಟ ಮಾಡ್ಬಿಟ್ಟಾಳೋ ಗೊತ್ತಿಲ್ಲ. ನಿಂಗೆ ಅಷ್ಟು ಅವಸರ ಆಗಿದ್ರೆ ಕರ್ಕೊಂಬ ಹೋಗು. ನಿನ್ ಹೆಂಡತಿ ಕೈಲಿ ಅಟ್ಟಿಸ್ಕೊಂಡು ಉಂಟಲ್ವಾ ನಿನ್ ಮೈಗತ್ತದು. ಅದೇನೋ ಹೇಳೋರಲ್ವಾ, ಪಕ್ಕದೊಬ್ಳು ಬಂದ್ರೆ ಅವನು ಇಲ್ಲ ಅಪ್ಪನೂ ಇಲ್ಲ ಅಂತ. ಹಂಗಾಯ್ತು. ನನ್ನ ಎದುರಿಗೆ ನಿಂತ್ಕೊಂಡ್ ಮಾತಾಡ್ತಿರ್ಲಿಲ್ಲ, ಈಗ ನಂಗೆ ಕೇಳುವಂಗದೆಲ್ಲ ಬಹಳ ಗರ್ವ ಹೆಚ್ಚಾಯ್ತ ನಿನ್ಗೆ. ದೇವ್ರೆ, ಯಾಕಪ್ಪ ಈ ಭೂಮಿ ಮೇಲೆ ನಾನು ಹುಟ್ಟಿಸಿದ್ಯಾ ದೇವ್ರೆ?
ಅವೋ ನಿಲ್ಸವ ಸಾಕು, ಏ ಅವೋ ನಿಲ್ಸವ ಸಾಕು.
ಅಯ್ಯೋ
ಅವ್ನ್ ಕೇಳೋದ್ರ ತಪ್ಪೇನಾಯ್ತವೋ? ಮನೆ ಸೊಸೆ ಹೋಗಿ 7 ದಿನ ಆಯ್ತು, ಕರ್ಕ ಬರ್ಬೇಕಲ್ವಾ? ಆ
ಲೇ, ನಿನ್ ಮಕ ಮುಚ್ಚ, ನಿನ್ಗೆ ಆಪತ್ ಬಂದ್ ಚಾಪೆ ಸುತ್ಕೊಂಡ್ ಹೋಗ. ಅವನ್ ತಪ್ಪು ನನ್ ತಪ್ಪು ಅಂತ ಹೇಳಕ್ಕೆ ನೀನೇ ಅವ್ರ ಗಂಡನಾಯ್ತಲ್ಲ? ಮುಚ್ಕೊಂಡ್ ನಿನ್ ಕೇಳ ನೋಡ್ಲ.
ನಾನ್ ಕೇಳೋದ್ರ ತಪ್ಪೇನೈತೆ? ಏನೋ ಅವನ್ ಹೆಂಡತಿ ಅವನ್ ಜೊತೆಗಿರ್ಲಿ ಅಂತ ಹಂಗನ್ನಪ್ಪ, ತಪ್ಪೆ.
ಬಡ್ಕತೀನಿ ಬ್ಯಾಡ, ಏನು ಮಾತಾಡಬೇಡ, ಸುಮ್ಕಿರಂತವ. ನನ್ ಮಾತಲ್ಲಿ ಕೇಳಿ ಮುಗಿಸ್ಕೋ ಈಗ.
ಮಾತ್ರೆ ಉಂಡಿರೋದೆಲ್ಲ ಹುದುರ್ಕೋಬೇಕು ಕ್ಯಾಮೆರಾ.
ಸರಿಯಾಗಿ ಕುತ್ಕೊಳ್ಳೆ.
ಲೇ, ಅವ್ರು ಹೇಳೋದು ನನ್ನ ತಪ್ಪೈತೆ? ನನ್ನ ತಪ್ಪೈತೆ ನೋಡು. ಈ ಮನೆನ ಹೆಂಗ್ ಮಡಿಕೋಬೇಕಂತ ನಂಗೆ ಗೊತ್ತದೆ ಕಣ್ಣ. ಆರತ್ತೊಳಗೆ ಮೂರತ್ತೊಳು ಮುಲ್ಗೋದ್ ಹೆಂಗ್ ಹೇಳ್ಕೊಟ್ಟಂಗೆ ನಂಗೆ ಹೇಳಕ್ ಬರ್ಬೇಡ. ಸುಮ್ನೆ ನಿನ್ ಕ್ಯಾಮೆ ನೋಡ್ಕೊ, ಇಲ್ಲ ನಿನ್ ನರ ಕಿತ್ ಕೈ ಕೊಟ್ಬಿಡ್ತೀನಿ.
ಅತ್ತೆ ಮೇಲೆ ಕೋಪವ, ಹೊತ್ತಿ ಮೇಲೆ ತೋರ್ದಂಗೆ ನನ್ಗೆ ಕೋಪ ಹಂಗಂತೀಯ?
ಲೇ ಗುಲಾಮ್ ನನ್ ಮಗ್ನೆ, ಸುಮ್ಕಿರ್ತೀಯ ಇಲ್ಲ ಬಡಿಗೆ ತಗೊಂಡ್ ಬಡಿಲ.
ಮೂದೇವಿ, ಬೇಕಿತ್ತ ನಿಂಗಿದೆಲ್ಲ? ಇನ್ನು ಏನೇನ್ ಅನ್ಸ್ಕೊಂಡು ನಿಂಗ್ ಮಾನ ಮಾರ್ಮಾರ್ದೆ ಬಂದಾತು.
ಚಮ್ಮೆಲ್ರಂಡೆ ಏನಂದೆ? ನಡೆಯಿಂದ ನಡೆಯ ಇದ್ದು ನಾನ್ ತೋರ ಉದ್ದ ಇಲ್ಲ, ಎಷ್ಟ್ ಮಾತಾಡ್ತೆ?
ಏನ್ ನಡಿ?
ಮುಳ್ಳಿ ಮುಂಡೆ ನಡಿಸಿ ಮುಂಡೆ, ನಡೆಯಿಂದ.
ಮಲ್ಕೊಂಡಿದ್ಯಾ ಮಲ್ಕೊಳ್ಳು.
ಅಯ್ಯೋ, ನಾನ್ ಯಾಕಾದ್ರೂ ಈ ಸುದ್ದಿ ಇರ್ತೀನ ಅಲ್ಲ, ನಾನು ಯಾಕೆ ಹೋಗೋದ್ ಬಂದ್ಬಿಟ್ಟೆ ಅಂತ ಈಗ ಆಡಿದ್ರಲ್ಲ. ತೂ, ಮನೆ ನೆಮ್ಮದಿ ಅನ್ನೋದಿಲ್ಲ ಗಣಪ.
ನೋಡ್ದ್ರಲ್ಲಿ ಗೆಂಡೆತಿಮ್ಮನ್ನ ಅಪ್ರೂಪಕ್ಕೆ ಮಾರಿಗುಡಿ ಕಡೆ ಬರ್ತಾವ್ನೆ. ಮದ್ವೆ ಆದ್ಮೇಲೆ ಈ ಕಡೆ ದಾರಿನ ಮರ್ತ್ಬಿಟ್ಟಿದ್ದಾನಲ್ವೇ. ಬರ್ಲಿ ಬರ್ಲಿ, ಅವನ ಗೌನೆ ಬರ್ಲಿ. ಲೋ, ನಾವ್ ಯಾರು ಅವನ್ ಜೊತೆ ಮಾತಾಡ್ಸ್ಬಾರ್ದು. ನೆನ್ಪಿರ್ಲಿ. ಬರ್ತಾವ್ ಬರ್ತಾವ್, ನಿಮ್ಮಷ್ಟಿಗೆ ನೀವಿರಿ. ಅಡ್ಲ ಅಡ್ಲ. ಇಲ್ಲೇ ನೋಡ್ತಿದ್ದಾನೆ.
ಏನಪ್ಪ ಇದು, ನನ್ ಕಷ್ಟನೆಲ್ಲ ಹೇಳ್ಕುವ ಅಂತ ಬಂದ್ರೆ ಈ ಬಡ್ಡಿ ಹಚ್ಚಿ ಒಬ್ರು ಮಾತಾಡಕ್ಕಿಲ್ಲ ಅಂತವಲ್ಲ. ಇಲ್ಲ, ದಿನ ಇದೊಂದು ಜಾಗದಾಗ ಕುತ್ಕೊಂಡು ಕಿಸ್ ಕಿಸು ಅಂತ ಬೇಕು ಬ್ಯಾಡುದು ಎಲ್ಲ ಮಾತಾಡೋರು. ಇವತ್ತಾಕೋ ಬಾಯಿಗೆ ಬೀಗ ಹಾಕೊಂಡ್ ಕುತ್ಕೊಂಡ್ಬಿಟ್ಟವ್ರಲ್ಲ, ಏನಾಗತ್ತೆ ಇವ್ರಿಗೆ ಅಂತ.
ಓ, ಅಂತೂ ಬಂದೇನೋ. ಈಗ ನೆನ್ಪಾದೇನೋ ನಾವೆಲ್ಲ ನಿನಗೆ? ಮದುವೆಗೂ ಮುಂಚೆ ನಾವ್ ಹೇಳಿದ್ದೆಲ್ಲ ಕೇಳಿ ಮನ್ಸ್ನಾಗೆ ಖುಷಿ ಪಡ್ತಿದ್ದ. ಈಗ ನೋಡು, ಮಳ್ಳಿ ಹಂಗೆ ಮಾತಾಡ್ದೆ ನಿಂತವ್ನೆ. ಹಂಗೆ ಕಣ್ರಪ್ಪ, ಬರ್ಗೆಟ್ ಯಾವ್ಗೆ ಪರ ಮಾಡ್ದಂಗ್ ಆಗೋಗದೆ. ಮದುವೆ ಹೋಗಿ ಮದ್ವೆನೇ ಬೇಡ ಅಂತಿದ್ದವ್ನ್ಗೆ ಒಂದ್ ಪೆಣ್ ಸಿಕ್ಬಿಟ್ಟಲ್ಲ.
ಲೇ ಸುಮ್ಕಿರ್ಲ, ಮೊದ್ಲೇ ಯಾಕೋ ಅವನು ಬೇಜಾರಲ್ಲ ಅವನೇ. ನೀನ್ ಇನ್ನಿನ್ನೇನು ಹೇಳಿ ಪಾಪ ಅವನ್ಗೆ ಬೇಜಾರ್ ಮಾಡಿಸ್ಬೇಡ್ವೋ.
ಕೆಂಪ್ ಕಣ್ ಸಿಕ್ಬಿಟ್ಲು ಅಂತ ನಮ್ನೆಲ್ಲ ಮರ್ತೇ ಬಿಟ್ಟವ್ನೆ. ನಮ್ಗೆ ಯಾಕ ಎಲ್ಲಿರ್ಬೇಕು ಹೇಳು? ಈಗ ಇಲ್ಲ ಅಂತ ಕಾಣ್ತದೆ, ಅದಕ್ಕೆ ಬಂದವನೆ.
ಲೇ, ಏನೇನೋ ಮಾತಾಡ್ಬೇಡಿ ಬಿಡ್ರಲ್ಲ, ಅವ್ನ್ ಪಾಡಲ್ಲ.
ಲೇ ಸುಮ್ಕಿರಲೆ, ಯಾಕೆ ಹಿಂಗ್ ಆಡ್ಕೊಂಡಿರ? ನಮ್ಮ ಮಾವ ಮದ್ವೆನ ಸಣ್ಣಾಗೆ ಮಾಡವನೆ, ನಾನು ಮರಕ್ಕೆ ಓ ಸಣ್ಣಾಗಿದ್ದೀವಿ. ನನ್ನ ಏನ್ ಪ್ರೀತಿ ಮಾಡ್ತಾಳೆ ಗೊತ್ತೇನ್ರಲ್ಲ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಅಲೆಲೆಲೆಲೆಲೆಲೆಲೆ. ಅಂತೂ ಬಾಯ್ ಬಿಟ್ಬಿಟ್ನಪ್ಪ, ಮಾತೆ ಮರ್ತೋಗ್ದಂತ ಮುಟ್ಟಿದ್ದೆ.
ಏಯ್ ಸುಮ್ಕಿರ್ಲ, ಗೊತ್ತಿದಂಗ್ ಯಾಕೆ ಹಿಂಗಡಿಗೆ ಅಪ್ರೂಪಕ್ ಬಂದವನೇ ಪಾಪ, ಯಾಕೋ ಬೇಜಾರಲ್ಲಿದ್ದಂಗ್ ಕಾಣ್ತಾವ್ನೆ. ಅದೇನು ಅಂತ ಕೇಳೋಣ, ಓಸಿ ಸುಮ್ಕಿರಲೇ.
ಕೇಳಪ್ಪ ಕೇಳು. ಲೋ ಗೆಂಡೆತಿಮ್ಮ, ನಮ್ಮ ಮೈದ ಏನೋ ಕೇಳ್ತಾನೆ ಹೇಳು.
ಮರಂಕಿ ಅಂತ ಹೆಣ್ಣು ಸಿಕ್ಕದ್ಮೇಲೆ ಮಾತೇ ಬರಕಿಲ್ಲ. ಅಲ್ವೆಲ್ಲ ಗೆಂಡೆತಿಮ್ಮ.
ಲೇ ಕಳ ಸುಮ್ಕಿರಲೇ, ನಿಮ್ ಮದುವೆ ನಾವೆಲ್ಲ ಹಿಂಗೆ ಆಡ್ಕೊಂಡಿದ್ವಲ್ಲ ನಿಮ್ಗೆ.
ಏನಂದೆ?
ಲೇ ಸುಮ್ಕಿರ ಲೇ. ಲೇ ಗೆಂಡೆ, ಏನೋ ಕೇಳ್ತಾವಲ್ಲ ಹೇಳ ಗೆಂಡೆ.
ಹೇಳ.
ಅಯ್ಯೋ ಹೇಳಲೇ, ಒಂದ್ ಮಾತ್ ಬರ್ತದೆ ಒಂದ್ ಮಾತ್ ಹೋಯ್ತದಲ್ವಾ?
ಒಂಟಿ ಐದ ಸಿಕ್ತ ಅಂತ ಕೋಳಿ ಕತ್ತಾವೆ. ಹೋಗ ಹೇಳು ಹೇಳು, ಏನಾಯ್ತು?
ಇನ್ನೊಂದ್ ನೋಡ್ಕೊಂಡ್ರೆ.
ಏನಾಗ್ಬಿಟ್ಟೆ ಮನ್ಸ್ನಾಗ ನೆಮ್ಮದಿನೇ ಇಲ್ಲ. ನಮ್ಮವ್ವ ಒಂಥರ ಆದ್ರೆ ನನ್ನ ಹೆಂಡ್ರು ಇನ್ನೊಂಥರ. ನನ್ನ ಹೆಂಡ್ರು ಆ ಪ್ಯಾಟೆ ಎಣ್ಣೆ ಹಾಕ್ಲಕ್ಕ ಬಳಸೋ ಸಾಮಾನೆಲ್ಲ ಬಳಸ್ತಾಳೆ. ಇದು ಲಂಗು ಅಂತೆ, ಪೌಡ್ರ್ ಅಂತೆ, ಮತ್ತೆ ಗಮನದ ಎಣ್ಣೆ ಅಂತೆ. ಇದೆಲ್ಲ ನಮ್ಮ ಅವ್ವಗ್ ಇಡ್ಸಕ್ಕಿಲ್ಲ. ಇದ್ರ ಕಾಲಗೆ ದಿನ ಮನೆ ಜಗಳ ಬುದ್ಧಿ, ಮನ್ಯಾಗ ನೆಮ್ಮದಿನೇ ಇಲ್ದಂಗೆ ಆಗದೆ.
ನೋಡಪ್ಪ, ಸಂಸಾರ ಅಂದ್ಯಾಕೆ ಇವೆಲ್ಲ ಬಂದ್ರೆ ಬರ್ತವೆ ಕಣ. ಇಷ್ಟಕ್ಕೆ ನೀನು ಮನ್ಸು ಕೆಡ್ಸ್ಕೊಂಡ್ರೆ ಹೆಂಗ? ಇನ್ನೂ ಇಂಥವು ಸಾವಿರ ಬರ್ತವೆ, ಸಾವಿರ ಹೋಯ್ತವೆ. ಎಲ್ಲಾನು ಈಜ್ಬೇಕು ಕಲ, ಇಲ್ಲ ಮುಳುಗ್ ಸಾಯ್ಬೇಕು. ಅದಿಲ್ಲ ಅಂದ್ರೆ ಈಜೋದೇ ಬೇಡ ಅಂತ ಸನ್ಯಾಸಿ ಬರ್ಬೇಕು, ಗೊತ್ತಾಯ್ತಾ? ಹಿರಿ ಮನ್ಸಾಗಿ ಒಂದ್ ಮಾತು ಹೇಳ್ತೀನಿ ಕೇಳು. ಅವರು ನಿನ್ ಹೆಂಡತಿಗೆ ಏನಂದ್ರು ಬಿಟ್ರು ಈ ಕಿವಿಯಾಗ ಕೇಳ್ಬೇಕು, ಆ ಕಿವಿಯಾಗ ಬಿಟ್ಬಿಡ್ಬೇಕು. ಹೆಂಗಸರು ಮಾತಿಗೆ ಕಿವಿ ಕೊಟ್ರೆ ಕಾಯಿಸಿದಾಗೆ ಉಳಿ ಕೊಡ್ಬೇಕು ಕಣ. ಹುಷಾರಾಗಿ ಮಾಡ್ಕೋಬೇಕು ನಿಮ್ಮ. ಹೊಡೆದ್ರೆ ಏನ್ ಗೊತ್ತು ಹೇಳಪ್ಪ. ಸುತ್ತ ಮನೆ ಹುಡುಗರು ಹೆಚ್ಚಾಯ್ತಾವ್ರೆ, ಕಾಲ ಬೇರೆ ಕೆಡ್ತಾವೆ. ಒಂದೊಂದ್ ಹೆಜ್ಜೆ ಇಡ್ಬೇಕು ಅಂದ್ರು ಮುಂದಾಗಡೆ ನೋಡ್ಕೊಂಡೇ ಇಡ್ಬೇಕು. ಇವತ್ತಾನೆ ಸಂಸಾರ ಅಂದ್ರೇನು, ಅದ್ರ ಹಾಗೂ ಹೋಗು ಅಂದ್ರೇನು ಅಂತ ತಿಳ್ಕೊತಾ ಇದೀಯಾ? ಇಷ್ಟಕ್ಕೆ ಯಾಸನ ಬಂದ್ರೆ ಹೆಂಗೋ?
ನಾ ಬುದ್ಧಿ ನೀವ್ ಹೇಳಿದ್ಮ್ಯಾಕೆ ಮನ್ಸ್ ಹಗುರಾದಂಗ ಅನುಸರಿಸ್ಕೊಂಡಾಗ ಕಲಿತೀನಿ ಬುದ್ಧಿ.
ಸರಿ, ಎಲ್ಲ ಬಿಟ್ಬಿಟ್ಟು ಮುಸ್ಸಂಜೆ ಆಯ್ತು, ನೆಟ್ ಕೆಟ್ಕೋಗು, ಈಜ್ಬೇಕು, ಜಯಿಸ್ಬೇಕು.
ಸರಿ ಹಂಗೆ.
ರಮಣಿ ಪಾತರುಣಿ ಅರುಷದಿ ನಲಿಯುವ ಬಾಬಾರೆ.
ಅಲ್ಲ, ಆ ಮಗಳು ಬಂದು 3-4 ತಿಂಗಳು ಇನ್ನು ಕರ್ಕೊಂಡೋಗೋ ವಿಚಾರನೇ ಇಲ್ಲ. ಅವಳು ಅವಳು ಊರ್ ಬಸ್ ತರ ನಂಜನ್ ಬಿಟ್ರೆ ಉಳ್ಮಾವು, ಉಳ್ಮಾವು ಬಿಟ್ರೆ ನಂಜನ್ ಅಂತ ತಿರುಗ್ತಾವಳೆ.
ಏ ಇರ್ಲಿ ಬಿಡೆ, ಬರ್ತಾರೆ, ಕರ್ಕೊಂಡು ಹೋಯ್ತಾರೆ, ಏನ್ ಬಿಟ್ಟು ಬಿಡ್ತಾರಾ? ನೀನ್ ಯಾಕೆ ಹಿಂಗ ಅಡಿಯಾ?
ನಂಗೆ ಯಾಕದು ಸರಿ ಅಂತವಲ್ದು. ಅವಳಿಗೆ ಸಿನಿಮಾ ಸಿನಿಮಾ ಹುಚ್ಚಿಡ್ಕೊಂಡದೆ. ಹಾ, ನಂಜನ್ ಹೋದ್ರೆ 3-4 ದಿನ ಆದ್ರೂ ಇತ್ಲ ಕಡೆ ಖಾಲಿ ಆಗಕ್ಕಿಲ್ಲ.
ಏ ಅವು ಇಲ್ಲದ ಮಗ ಖುಷಿಯಾಗಿರ್ಲಿ ಬಿಡು. ಅವಳಿಗೆ ಸಿನಿಮಾ ನೋಡೋದು ಅಂದ್ರೆ ಮೊದ್ಲಿನ ಇಷ್ಟ.
ಅಷ್ಟೇ ಆಗಿದ್ರೆ ನಾನು ಸುಮ್ಕಿರ್ತಿದ್ದೆ. ಅವ್ರ ಅವ್ವನ್ ತಮ್ಮ ಒಬ್ನವನಲ್ಲ, ಗುಂಡ್ರು ಈ ತರ ಮಾದೇವ, ಅವನ್ ಜೊತೆ ಇವ್ರು ಚಕ್ಕಂದ ಜಾಸ್ತಿ ಆಗದೆ.
ಮುಚ್ಚ ಬಾಯ್ನ. ಏನೇನೋ ಹೇಳ್ಕೊಂಡು ಎಲ್ಲರಿಗೂ ತಕೊಂಡ್ ಹೋಗ್ಬೇಡ. ಆಗೋಗಿದ್ ಕತೆನೆಲ್ಲ ಈಗ ಕೇಳು. ಹಾ
ಆ ನಿನ್ ಮಗಳು ಹಳೆ ಕತೆಗೆ ಹೊಸ ಬಣ್ಣ ಬರಿತಾವಳೆ. ಓದ್ಕೋಗಕ್ ಮುಂಚೆ ಉಸ್ರಾದ್ರೆ ಅನ್ನೋ ಭಯನಾದ್ರೂ ಇತ್ತು, ಈಗ್ಲೇ ಉಸ್ರಾದ್ರು ಏನು ಅಂತಿಲ್ಲ ಬಿಡು ಅನ್ನಂಗವಳೆ ನಿನ್ ಮಗಳು.
ಬಾಯಿ ಬಸ್ ಬೀಗ ಹಾಕಿ ಅದನ್ನೇ ಇಟ್ಕೊಂಡು ರಂಪ ರಾಮಾಯಣ ಮಾಡ್ಬೇಡ. ಮಗಳು ಕೇಳಿಸ್ಕೊಂಡ್ರೆ ಬೇಜಾರಾದ.
ಏ ಚಿಕ್ಕವ್ವ, ನೀ ಏನೆಲ್ಲ ನನ್ ಬಗ್ಗೆ ಮಾತಾಡಿದ್ರೆ ನಾನು ನಿಂದೆಲ್ಲ ಕಕ್ಬೇಕಾಗ್ತದೆ.
ಕತ್ತಿಯೇನೆ ಕತ್ತಿಯೇನೆ ಚಿನ್ನಾಲಿ, ಅದೇನೆಲ್ಲ ಕತ್ತಿಯ ಕಕ್ಕು, ನಾನು ನೋಡ್ತೀನಿ.
ಏ ಸಾಕು ನಿಲ್ಸ ನೀನ್ ನಾಟಕನ. ನೀನ್ ಮಾತಾಡ್ಬಿಟ್ರೆ ನಾನ್ ಬಿಟ್ಬಿಡ್ತೀನಾ? ನಾನು ನಿಂದೆಲ್ಲ ಕಕ್ತೀನಿ.
ಕಕ್ಕೆ ಚಿನ್ನಾಲಿ, ಅದೇನೆಲ್ಲ ಕತ್ತಿಯ ನಾನು ನೋಡ್ತೀನಿ.
ಹೋಗೆ ನಿನ್ ಮಗ ಕಣೆ.
ಚಿಕ್ಕನಿಗೆ ಹೊಡಿತೀಯೇನೆ?
ಬಾರೆ ಬಾರೆ ಈ ಕಡೆ ಬಾ.
ಹೊಡಿತಾಳಲ್ಲ ಇವ್ಳು.
ಮುಚ್ಚೆ ಬಾಯ್ನ. ಏನೇ ಕಕ್ತಿಯಾ? ನೀನ್ ಕಕ್ತಿಯೇನಮ್ಮ? ನೀನೊಂದಿಷ್ಟು ಕಕ್ಕು, ಅವಳು ಒಂದಿಷ್ಟು ಕಕ್ತಾಳೆ. ಎತ್ತ ನಾನಿದ್ದೀನಲ್ಲ, ಹೋಗೆ ಅಳತೆ, ಹೋಗ ಹೋಗು ಅಂದ್ರೆ ಮುಚ್ಚಮ್ಮ ಬಾಯ್ನ, ಹೋಗೋದಿಕ್ಕೆ. ನೋಡ್ ಮಗ, ನಾಳೆ ನಿಮ್ ಅತ್ತೆ ಮನೆ ಕಡೆಯಿಂದ ಕರಿಯಕ್ ಬರ್ತಾವ್ರೆ. ಇವತ್ತು ಗೌಡ್ರಿ ಶಿವಣ್ಣನ ಕೈಲಿ ಏರ್ ಕಳ್ಸವ್ರೆ.
ಗೌಡ್ರು ಶಿವಣ್ಣವ್ರ?
ಹೋಗು ಹೋಗು. ಹ್ಞೂ, ಗೌಡ್ರಿ ಶಿವಣ್ಣನೇ. ಗೌಡ್ರಿ ಶಿವಣ್ಣಂಗೆ ಸಾಲಲ್ಲಿ ಮೇಸ್ತ್ರಿ ಕೆಲ್ಸ ಆಗದಂತೆ. ಹೋಗು ಹೋಗು. ಎರಡನೇ ಮದ್ವೆ ಆಗ್ಬಿಟ್ ನನ್ನ ಪರಿಸ್ಥಿತಿ. ನನ್ ಬಾಳಿಗೆ ಬೆಂಕಿ ಹಾಕ. ಹೆಂಡ್ತಿನ್ ಸಂಭಾಳ್ಸದ, ಮಗನ್ ಸಂಭಾಳ್ಸದ, ಯಾರಿಗ್ ಬೇಕಿತ್ತ?